ಮತ್ತೊಂದು ಅಪಘಾತವೊಂದು ನಡೆದು ಹೋಗಿದೆ. ಜಮಖಂಡಿ ನಗರದಲ್ಲಿ ಟ್ರ್ಯಾಕ್ಟರ್ಗೆ ಸಿಲುಕಿ ವಿದ್ಯಾರ್ಥಿಯೊಬ್ಬ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ನಡೆದ ಘಟನೆ ಇದು. ಮೊನ್ನೆಯಷ್ಟೇ ನಡೆದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಎಂಟನೇ ತರಗತಿ ವಿದ್ಯಾರ್ಥಿಯೊಬ್ಬ ಸಾವನ್ನಪ್ಪಿದ್ದಾನೆ. ಬಿಡಾಡಿ ದನಗಳ ಅಟ್ಯಾಕ್ ತಪ್ಪಿಸಲು ಹೋಗಿ ಚಲಿಸುತ್ತಿದ್ದ ಟ್ರ್ಯಾಕ್ಟರ್ಗೆ ಸಿಲುಕಿ ಎಂಟನೇ ತರಗತಿ ವಿದ್ಯಾರ್ಥಿ ನಿಖಿಲ್ ಕೋಳಿ ಅನ್ನುವಂತಹ ವಿದ್ಯಾರ್ಥಿ ಸದ್ಯಕ್ಕೆ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಇನ್ನು ಇದು ನಗರಸಭೆ ನಿರ್ಲಕ್ಷ್ಯದಿಂದ ನಡೆದ ಘಟನೆ. ಈಗಾಗಲೇ ಎಷ್ಟು ಹೇಳಿದರೂ ಬಿಡಾಡಿ ದನಗಳ ಅಟ್ಟಹಾಸಕ್ಕೆ ಬ್ರೇಕ್ ಹಾಕದ ಜಮಖಂಡಿ ನಗರಸಭೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಯಾಕಂದ್ರೆ ಸಾಕಷ್ಟು ಜನರು ಅಲ್ಲಿ ಹೇಳು ಹೇಳುವಂಥ ಪ್ರಕಾರ ಕೆಟ್ಟ ಮೇಲೆ ಬುದ್ಧಿ ಬರುತ್ತಂತೆ ಅನ್ನೋ ಹಾಗೆ ದುರ್ಘಟನೆ ನಡೆದ ಮೇಲೆ ಎಚ್ಚೆತ್ತುಕೊಳ್ಳುತ್ತಾ ಅನ್ನೋದೇ ಮುಂದಿನ ಪ್ರಶ್ನೆ ಆಗಿರುವಂಥದ್ದು. ನೀವು ಸದ್ಯಕ್ಕೆ ಸ್ಥಳವನ್ನ ನೋಡಬಹುದು. ಈಗಾಗಲೇ ಜಮಾಯಿಸಿರುವಂತಹ ಜನ, ಜೊತೆಗೆ ಅಲ್ಲಿ ತುಂಬಾ ದುಃಖದಲ್ಲಿ ಮುಳುಗೋಗಿರುವಂತಹ ಆ ಕುಟುಂಬಸ್ಥರು. ಯಾಕಂದ್ರೆ ಎಂಟನೇ ತರಗತಿ ವಿದ್ಯಾರ್ಥಿ ಜ್ಞಾನಗಂಗೋತ್ರಿ ಶಾಲೆಯಲ್ಲಿ ಓದ್ತಾ ಇದ್ರು. ಆ ವಿದ್ಯಾರ್ಥಿ ಮೇಲೆ ಬಿಡಾಡಿ ದನಗಳು ಅಟ್ಯಾಕ್ ಮಾಡಕ್ ಬಂದಾಗ ಆ ದನಗಳ ಹಾವಳಿಯಿಂದ ತಪ್ಪಿಸ್ಕೊಳ್ಳೊಂದು ತಪ್ಪಿಸ್ಕೊಂಡು ಹೋಗೋದಕ್ಕೆ ಹೋಗಿ ಚಲಿಸುತ್ತಿದ್ದ ಟ್ರ್ಯಾಕ್ಟರ್ಗೆ ಸಿಲುಕಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಈಗಾಗಲೇ ಅಲ್ಲಿ ಜನ ಜಮಾಯಿಸಿದರು, ಸ್ಥಳಕ್ಕೆ ಪೊಲೀಸರು ಕೂಡ ಆಗಮಿಸಿದರು. ಸದ್ಯಕ್ಕೆ ಈ ಈ ಒಂದು ದುರ್ಘಟನೆ ಏನು ನಡೆದಿದೆ, ಮುಂದಿನ ದಿನಮಾನಗಳಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಮೊನ್ನೆ ತಾನೇ ನಾವು ನೋಡಿದ್ವಿ ಆ ಒಂದು ಘಟನೆ, ನಾಲ್ಕು ಜನ ಪ್ರಾಣವನ್ನು ಬಿಟ್ಟಿದ್ರು. ಅದು ಮಾಸು ಮುನ್ನವೇ ಇದು ಘಟನೆ ನಡೆದು ಹೋಗಿದೆ.